RSSಗೆ ಸೆಡ್ಡು ಹೊಡಿತ yatnal ಟೀಮ್, bjpಯಲ್ಲಿ ಭುಗಿಲೆದ್ದ ಬಣ ಬಡಿದಾಟ, BYV ರಾಜ್ಯಾಧ್ಯಕ್ಷ ಕುರ್ಚಿಗೆ ಕುತ್ತು ಗ್ಯಾರಂಟಿ, don't care, ದಂಡಿಗೂ ಹೆದರಲ್ಲ ದಾಳಿಗೂ ಹೆದರಲ್ಲ, ಇನ್ನ bsy ಪಟಾಲಂಗೆ ಹೆದರ್ತೀನ ಅಂತೇಳಿ yatnal ಟೀಮ್ ಸೆಡ್ಡು ಹೊಡೆದಿದೆ. RSS ಸಲಹೆಗೂ don't care ಅಂತಿದೆ. ಇದರಿಂದ ರಾಜ್ಯ bjpಯಲ್ಲಿ ಬಣ ಬಡಿದಾಟ ಮತ್ತೆ ಜೋರಾಗಿದೆ. ಹಾಗಾದ್ರೆ ರಾಜ್ಯ bjpಯಲ್ಲಿ yatnal ಟೀಮ್ ಮತ್ತೆ ರೊಚ್ಚಿಗೆದ್ದಿರೋದೇಕೆ? BY Vijayendra ಅವರ ರಾಜ್ಯಾಧ್ಯಕ್ಷ ಕುರ್ಚಿಗೆ ಕುತ್ತು ಗ್ಯಾರಂಟಿನ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ bjp ಮನೆಯೊಂದು ಮೂರು ಬಾಗಿಲು ಎಂಬಂತಾಗಿದೆ. ಸದಾ ಕಚ್ಚಾಟ, ಒಳಜಗಳ, ಕೆಸರಚಾಟಗಳು ಮುಗಿಲು ಮುಟ್ಟಿವೆ. ಒಂದು ಕಡೆ bsy ಬಣ, ಮತ್ತೊಂದು ಕಡೆ ಬಿಎಲ್ ಸಂತೋಷ್ ಬಣ. ಈ ಎರಡು ಬಣಗಳ ನಡುವೆ ಮತ್ತೆ ಬೆಂಕಿ ದಗದಗಿಸುತ್ತಿದೆ. ನಿಮ್ಗೆ ಗೊತ್ತಿರಲಿ, bsy ಮತ್ತು BY Vijayendra ಅವರ ವಿರುದ್ಧ ಬಹಿರಂಗವಾಗಿ ಗುಡುಗುತ್ತಿದ್ದ yatnal ಅವರಿಗೆ bjp ಹೈಕಮಾಂಡ್ ನೋಟಿಸ್ ಕೊಟ್ಟಿತ್ತು. ದಿಲ್ಲಿಗೆ ಕರೆಸಿಕೊಂಡು ವಾರ್ನಿಂಗ್ ಕೂಡ ಕೊಟ್ಟಿದ್ರು. ಹೀಗಿದ್ರು yatnal vijayendra ವಿರುದ್ಧ ಬುಸುಗುಡುತ್ತಲೇ ಇದ್ರು. ಈ ನಡುವೆ ದಿಲ್ಲಿಯಿಂದ ಬಂದ RSS team yatnal ಬಣ ಮತ್ತು BY Vijayendra ಬಣಗಳನ್ನ ಒಟ್ಟಿಗೆ ಕೂರಿಸಿಕೊಂಡು ಸಭೆ ಮಾಡಿದ್ವು. ರಾಜ್ಯ bjpಯಲ್ಲಿ ಬಣಗಳು ಇರಬಾರ್ದು, ಒಗ್ಗಟ್ಟಿನಿಂದ ಹೋಗ್ಬೇಕು, congress ಸರ್ಕಾರವನ್ನ ಕಟ್ಟಿ ಹಾಕಲು ಪಕ್ಷದಲ್ಲಿ ಒಗ್ಗಟ್ಟು ತುಂಬಾನೇ ಮುಖ್ಯ ಅಂತೇಳಿ ನೀತಿ ಪಾಠ ಹೇಳಿ ಹೋಗಿದ್ರು. ಆಗ ಎಲ್ಲದಕ್ಕೂ ತಲೆ ಆಡಿಸಿದ yatnal ಟೀಮ್ ಈಗ ಮತ್ತೆ ರೆಬೆಲ್ ಆಗಿದೆ. ನಮ್ಮ ದಾರಿ ನಮ್ದು, vijayendra ನಾಯಕತ್ವವನ್ನ ಒಪ್ಪಿಕೊಳ್ಳೋ ಸೀನೆ ಇಲ್ಲ ಅಂತೇಳಿ ಸೆಡ್ಡು ಹೊಡೆದು ನಿಂತಿದೆ. ಹೌದು ವೀಕ್ಷಕರೇ, RSS ಪ್ರಮುಖರು ಸಭೆ ನಡೆಸಿದ ಮಾರನೇ ದಿನವೇ ಪ್ರತ್ಯೇಕವಾಗಿ ರಾಜಭವನಕ್ಕೆ ಭೇಟಿ ನೀಡಿ ಸುದ್ದಿಯಾದ ಶಾಸಕ ಬಸನಗೌಡ ಪಾಟೀಲ್ yatnal ಕ್ಯಾಂಪಿನ ಸದಸ್ಯರು ಪಕ್ಷದಲ್ಲಿ ಸಾಮರಸ್ಯ ಮೂಡಿಯೇ ಇಲ್ಲ ಎಂಬ ಸಂದೇಶ ರವಾನಿಸಿದ್ದಾರೆ. ಕಳೆದ ಶುಕ್ರವಾರವೇ yatnal, ramesh jarkiholi, aravind limbavali ಇನ್ನಿತರರು ರಾಜಭವನಕ್ಕೆ ಭೇಟಿ ಕೊಟ್ಟಿದ್ರು. ಈ ಭೇಟಿ ಪೂರ್ವ ನಿಯೋಜಿತವಾಗಿತ್ತು ಅನ್ನೋದು yatnal ಕ್ಯಾಂಪಿನ ಸಮರ್ಥನೆ. ರಾಜ್ಯಪಾಲರನ್ನ ಭೇಟಿ ಮಾಡಿರೋ yatnal ಟೀಮ್ ವಾಲ್ಮೀಕಿ ನಿಗಮದ ಹಗರಣ ಸಂಬಂಧ ಕ್ರಮಕ್ಕೆ ಮನವಿ ಸಲ್ಲಿಸಿದ್ದಾರೆ. ಈ ಭೇಟಿ ಪೂರ್ವ ನಿಯೋಜಿತವಾಗಿತ್ತು ಅನ್ನೋದು yatnal ಗೆಳೆಯರ ಬಳಗದ ಸಮರ್ಥನೆ. ಆದ್ರೆ ಪಕ್ಷದ ಯಾವೊಬ್ಬ ಪದಾಧಿಕಾರಿಯನ್ನು ಕರೆದೊಯ್ಯದೆ ರಾಜ್ಯಪಾಲರನ್ನ ಭೇಟಿಯಾಗಲು ಹೋದಿದ್ದು ಯಾವ ಸಂದೇಶ ನೀಡುತ್ತೆ? ಅಷ್ಟಕ್ಕೂ ಈ ಮುಖಂಡರು ಹೋಗಿರೋದು ರಾಜಭವನಕ್ಕೆ ಮಾಧ್ಯಮಗಳಲ್ಲಿ ಬಂದಾಗಲೇ ಪಕ್ಷದ ಕಾರ್ಯಾಲಯದ ಗಮನಕ್ಕೆ ಬಂತು. ಶಿಷ್ಟಾಚಾರ ರೀತ್ಯವೂ ಇದು ಸರಿಯಾದುದಲ್ಲ ಅಂತೇಳಿ BY Vijayendra ಕ್ಯಾಂಪಿನವರು ಹೇಳ್ತಿದ್ದಾರೆ. ಈ ನಡುವೆ ತಿದ್ದಿಕೊಳ್ಳಲು ಒಂದು ಅವಕಾಶ ನೀಡುವ ದೃಷ್ಟಿಯಿಂದ ಈ ಸಮನ್ವಯ ಸಭೆ ನಡೆಸಲಾಗಿತ್ತು. ಆದ್ರೆ yatnal ಮತ್ತು ಅವರ ಮಿತ್ರರು ತಮ್ಮ ಧೋರಣೆಗೆ ಕಟ್ಟು ಬಿದ್ದಿದ್ದಾರೆ. ಪಕ್ಷದ ರಾಜ್ಯ ಘಟಕದ ನಾಯಕತ್ವಕ್ಕೂ ನಮಗೂ ಸರಿ ಬರುವುದಿಲ್ಲ, ಯಾರೇನೇ ಸೂಚನೆ ಕೊಟ್ಟರೂ ತಮ್ಮ ದಾರಿಯೇ ಬೇರೆ ಅನ್ನೋ ರೀತಿ ನಡವಳಿಕೆ ಪ್ರದರ್ಶಿಸಿದ್ದಾರೆ. ಆ ಮೂಲಕ ಭಿನ್ನ ಬಣದವರು ಸಂಘಕ್ಕೂ ಅಪಮಾನ ಮಾಡಿದ್ದಾರೆ ಅನ್ನೋ ಆಕ್ಷೇಪದ ಮಾತುಗಳು ರಾಜ್ಯ bjp ವಲಯದಲ್ಲೇ ಈಗ ಕೇಳಿ ಬರ್ತಿವೆ. ಮೂಡ ಮತ್ತು ವಾಲ್ಮೀಕಿ ನಿಗಮದಲ್ಲಿ ನಡೆದಿದೆ ಎನ್ನಲಾದ ಅಕ್ರಮಗಳನ್ನ ಮುಂದಿಟ್ಟುಕೊಂಡು ರಾಜ್ಯ congress ಅನ್ನ ಕಟ್ಟಿ ಹಾಕಬೇಕು ಅನ್ನೋದು ದಿಲ್ಲಿ bjp ನಾಯಕರ ಪ್ಲಾನ್. ಆದ್ರೆ ರಾಜ್ಯ bjpಯಲ್ಲಿ ಇದೀಗ ಬಡಬಡಿದಾಟ ಜೋರಾಗಿದೆ. ಇದು ಹೀಗೆ ಮುಂದುವರೆದ್ರೆ ರಾಜ್ಯ bjp ವೀಕ್ ಆಗುತ್ತೆ, ಮುಂಬರುವ ಎಲ್ಲ ಚುನಾವಣೆಗಳಲ್ಲೂ ಪಕ್ಷಕ್ಕೆ ಹಿನ್ನಡೆಯಾಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಅದೇನೇ ಭಿನ್ನಾಭಿಪ್ರಾಯಗಳಿದ್ದರೂ ನಾಲ್ಕು ಗೋಡೆಯ ನಡುವೆ ಚರ್ಚಿಸಿ ಬಗೆಹರಿಸಿಕೊಳ್ಳಬೇಕು ಅಂತೇಳಿ ಸಂಘದ ಪ್ರಮುಖರು ಕಿವಿ ಮಾತನ್ನ ಹೇಳಿದ್ರು. ಇಷ್ಟಾದ್ರೂ yatnal ಬಣ ತನ್ನ ಮೂಗಿನ ನೇರಕ್ಕೆ ನಡೆದುಕೊಳ್ಳುವ ಸುಳಿವನ್ನ ನೀಡಿರೋದ್ರಿಂದ bjpಯ ಒಳಜಗಳದಿಂದ congress ಗೆ ಅಸ್ತ್ರ ಸಿಕ್ಕಂತಾಗಲಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.